ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಎಂಬ್ರಾಯ್ಡ್ರಿ ನೀವು ಮಾಡಿಸುವಾಗ ನೀವು ಗಮನ ಹರಿಸಲೇಬೇಕಾದಂತಹ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳು ಇವತ್ತು ಹೇಳ್ತಾ ಇದ್ದೀನಿ embroidery blouse ಅಲ್ಲಿ. ಏನಕ್ಕಂದ್ರೆ ಈ ತರ ಸುಮಾರು ತಪ್ಪುಗಳು ಆಗ್ತಾ ಇರುತ್ತೆ. ಸೊ ಆ ತಪ್ಪು ನೀವು ಮಾಡಬೇಡಿ. ಟೈಲರ್ಸ್ ಆಗ್ಲಿ ಅಥವಾ ನೀವ್ ಯಾರು ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕು ಅನ್ಕೊಂಡಿದ್ದೀರಾ ಅವರಾದ್ರೂ ಆಗ್ಲಿ, embroidery blouse ಮಾಡಿಸ್ಬೇಕು ಅನ್ಕೊಂಡಿದ್ದೀರಾ ಅವರಾದ್ರೂ ಆಗ್ಲಿ, ಸೊ ಇಬ್ರಿಗೂ ಯೂಸ್ ಆಗುತ್ತೆ ಇದು. ಮನೆಯಲ್ಲೇ ಮಾಡುವಂತ ಟೈಲರ್ಸ್ಗೆ, ಬೋಟಿಕ್ ಇಟ್ಕೊಂಡಿರುವಂತವ್ರಿಗೂ, ಹಾಗೆ ಆ, ಯಾರು ಬ್ಲೌಸ್ ಸ್ಟಿಚ್ ಮಾಡಲ್ಲ ಆದ್ರೂ ಈ ತರ ವಿಡಿಯೋಸ್ ಎಲ್ಲ ನೋಡ್ತೀರಾ, ಸೊ ಅಂಥವ್ರಿಗೂ ಈ ಏನು ವಿಡಿಯೋ ಇದೆ ತುಂಬಾ ಯೂಸ್ ಆಗುತ್ತೆ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ವಿಡಿಯೋ ನಿಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ವಿಡಿಯೋ ಶುರು ಮಾಡೋಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಆಗ ಅಕ್ಟೋಬರ್ ಹದಿನಾರನೇ ತಾರೀಕಿಂದ basic online class ninth batch ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಅಂಥವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಒಂದು ಕ್ಲಿಯರ್ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಇನ್ ಕೇಸ್ ನಿಮ್ಗೆ ಆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಬೇಸಿಕ್ ಆನ್ಲೈನ್ ಕ್ಲಾಸ್ ಲಿಂಕ್ ಕಳಿಸಿ ಅಂತ ಕಳ್ ಕೇಳಿದ್ರು ಅಲ್ಲೂ ಕೂಡ ಕಳಿಸ್ಕೊಡ್ತೀವಿ, ಓಕೆನಾ? ಇದಕ್ಕೆ ಏನು ಗೊತ್ತಿದಿರೋರು ಸೇರ್ಕೊಳ್ಬೋದು, ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು, ಆ ನಾರ್ಮಲ್ ಬ್ಲೌಸ್ ಅಲ್ಲಿ ನಾವು ಪರ್ಫೆಕ್ಟ್ ಇಲ್ಲ, ನಮ್ ನಾವು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗ್ಬೇಕು ಅನ್ನೋರು ಈ ಕ್ಲಾಸ್ಗೆ ಆರಾಮಾಗಿ ಜಾಯ್ನ್ ಆಗ್ಬೋದು. ಮಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ನಿಮ್ಗೆ ಸಿಮ್ಮಿ ಸ್ಮಾಲ್ ಸೈಜ್ ಬ್ಲೌಸ್, ಎರಡ್ ತರ frock, umbrella frock, frill frock, six piece petticoat, lehenga, dress, blouse, so ಇದೆಲ್ಲ ಕವರ್ ಮಾಡ್ತೀನಿ. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಸೊ ಪ್ರತಿಯೊಂದಕ್ಕೂ ನಿಮ್ಗೆ ಓನ್ ಐಡಿಯಾ ಬರಬೇಕು. ಸೊ ಆ ರೀತಿ ಕ್ಲಾಸ್ನ ಮಾಡಿದೀನಿ. ಪ್ರತಿಯೊಂದಕ್ಕೂ ಕಟಿಂಗ್, ಸ್ಟಿಚಿಂಗ್, ಬಾಡಿ ಮೆಷರ್ಮೆಂಟ್ ಪ್ರತಿಯೊಂದಕ್ಕೂ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬನ್ನಿ, ಏನೇನ್ ತಪ್ಪು ಮಾಡ್ತಾರೆ ಸೊ ಎಲ್ಲ ನೀವು ಹೇಳ್ಕೊಡ್ಬೇಕು. ಏನಪ್ಪಾ ಅಂದ್ರೆ ಎಂಬ್ರಾಯ್ಡ್ರಿ ಮಾಡೋರ್ಗೆ ಕೆಲವೊಬ್ರಿಗೆ ಬ್ಲೌಸ್ನ ಐಡಿಯಾ ಇರಲ್ಲ. ಏನೋ ಅವ್ರೊಂದು ಬ್ಲೌಸ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಕಲ್ತಿರ್ಬೋದು, ಅಷ್ಟು ಐಡಿಯಾ ಇರಲ್ಲ ಕೆಲವೊಂದು ಎಂಬ್ರಾಯ್ಡ್ರಿಗೆ. ನಾನು ಎಲ್ಲಾ ಎಂಬ್ರಾಯ್ಡ್ರಿ ಮಾಡೋರಿಗೆ ಹೇಳ್ತಾ ಇಲ್ಲ, ಕೆಲವೊಬ್ರಿಗೆ. ಸೊ ಅಂಥವ್ರು ಏನ್ ತಪ್ಪು ಮಾಡ್ತಾರೆ ಅನ್ನೋದನ್ನ ಹೇಳ್ತೀನಿ. ಸೊ ನೋಡಿ, ಇದು ಬಂದು ಚೆಸ್ಟ್ ಬಂದು ಮೂವತ್ತ ಆರು ಇಂಚು. ಸೊ ಮೂವತ್ತೈದು ಮೂವತ್ತಾರು ಅಪ್ಪರ್ ಚೆಸ್ಟ್ ಬರುತ್ತೆ. ಸೊ ಇವ್ರಿಗೆ ಈ ಎಂಬ್ರಾಯ್ಡ್ರಿ ಬ್ಲೌಸು ಯಾರು ಕಸ್ಟಮರ್ ಇದ್ದಾರೆ ಅವರೇ ಹೋಗಿ ಮಾಡ್ಸಿರೋದು, ಟೈಲರ್ ಮಾಡ್ಸಿರೋದಲ್ಲ, ಅವರೇ ಹೋಗಿ ಮಾಡ್ಸಿರುವಂಥದ್ದು. ಆ ಅವರೇ ಬೇಕಾಗಿರೋಂಥ ಡಿಸೈನ್ನ ಸೆಲೆಕ್ಟ್ ಮಾಡಿ ಎಂಬ್ರಾಯ್ಡ್ರಿ ಹತ್ರ ಎಂಬ್ರಾಯ್ಡ್ರಿ ಮಾಡಿಸಿ ನನಗೆ ತಂದು ಕೊಟ್ಟಿರೋ ಕೊಟ್ಟಿರೋದು ಸ್ಟಿಚ್ ಮಾಡ್ಲಿಕ್ಕೆ ಅಂತ. ಸೊ ಏನಪ್ಪಾ ಅಂತಂದ್ರೆ ಈ ರೀತಿ ಎಂಬ್ರಾಯ್ಡ್ರಿ ರೆಡಿ ಮಾಡಿರೋ ಬ್ಲೌಸ್ನಲ್ಲಿ ನಾವು ಏನಿದೆ ಅದನ್ನ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. ಅದರ್ವೈಸ್ ಇದ್ರಲ್ಲಿ ನಾವ್ ಏನೂ ಮತ್ತೆ ಚೇಂಜ್ ಮಾಡಕ್ಕಾಗಲ್ಲ. ಒಂದು ಸರಿ ಎಂಬ್ರಾಯ್ಡ್ರಿ ಆದ್ರೆ ಒಂದು ಬ್ಲೌಸ್ ಪೀಸ್ ಮೇಲೆ ಸೊ ಅದ್ರಲ್ಲಿ ಏನೂ ಚೇಂಜ್ ಮಾಡಕ್ಕಾಗಲ್ಲ. ಇವನ್ ನಾವೇನಾದ್ರೂ ಒಂದ್ ಸ್ಟಿಚ್ ಹಾಕಿದ್ರೆ, ಒಂದು ರಾಂಗ್ ಸ್ಟಿಚ್ ಹಾಕಿದ್ರೆ ಅದನ್ನ ಬಿಚ್ಚಿ ಮತ್ತೆ ಸ್ಟಿಚ್ ಹಾಕ್ಬೋದು ಕರೆಕ್ಟ್ ಆಗಿ. ಬಟ್ ಎಂಬ್ರಾಯ್ಡ್ರಿಲಿ ಮಾತ್ರ ಆ ತರ ಏನೂ ಚೇಂಜ್ ಮಾಡಕ್ಕಾಗಲ್ಲ. ಒಂದ್ಸರಿ ಎಂಬ್ರಾಯ್ಡ್ರಿ ಅವನ ಹತ್ರ ಹೇಳಿ ನೀವು ಮಾಡಿಸಿದ್ಮೇಲೆ ಯಾವುದೇ ಕಾರಣಕ್ಕೂ ಇನ್ಯಾವುದು ವಿಡ್ತ್ ಆಗ್ಲಿ ಲೆಂತ್ ಆಗ್ಲಿ ಡೀಪ್ ಆಗ್ಲಿ ಏನು ಚೇಂಜ್ ಮಾಡಕ್ಕಾಗಲ್ಲ. ಸೊ ಇದ್ರಲ್ಲಿ ಮಾಡಿರುವಂತ ತಪ್ಪು. ಸೊ ನೋಡಿ, ಇದು ಒಂಬತ್ ಮೂವತ್ತಾರು ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಅಂತ ಹೇಳಿದೆ, ಓಕೆನಾ? ಸೊ ಇವ್ರದ್ದು ಡೀಪ್ ಇರೋದು, ಇವರು ಏನು ಡೀಪ್ ಇದೆ ಇವ್ರದ್ದು ಡೀಪ್ ಬಂದು, ಸೊ ಅದು ಬಂದು ಅವ್ರು ಹೇಳಿರೋದು ಒಂಬತ್ತು ಇಂಚಿಗೆ, ಒಂಬತ್ತು ಇಂಚು ಬ್ಯಾಕ್ ನೆಕ್ ಅಲ್ಲಿ ಡೀಪ್ ಇಡಿ ಅಂತ ಹೇಳಿರೋದು, ಓಕೆನಾ? ಸೊ ಇವ್ರು ಇಲ್ಲಿ ಇಟ್ಟಿರೋದು ಎಷ್ಟು ಗೊತ್ತಾ? ಹತ್ತೂವರೆ ಇಂಚ್ ಇಟ್ಟಿದ್ದಾರೆ, ಒಂದೂವರೆ ಇಂಚು ಬ್ರಾಡ್ ಜಾಸ್ತಿ ಇಟ್ಬಿಟ್ಟಿದ್ದಾರೆ ಡೀಪ್. ಕೆಲವೊಬ್ರು ಮಿನಿಮಮ್ ನಾವಿಷ್ಟೇ ಹಾಕೋದು ಅಂತ ಇರುತ್ತೆ, ಸೊ ಅದ್ರ ಮೇಲೆ ಅವ್ರು ಹಾಕಕ್ಕಾಗಲ್ಲ, ಸೊ ಅದೊಂದು ಜಾಸ್ತಿ ಮಾಡಿದ್ದಾರೆ, ಓಕೆನಾ? ಇನ್ನೊಂದು ನೋಡಿ, ಈ ಒಂ ಈ ತರ ನೋಡಿ, ಒಂಬತ್ತು ಇಂಚ್ ಆದ್ರೂ ಸರಿ, ಇವ್ರು ಇಟ್ಟಿದಾರಲ್ಲ ಹತ್ತುವರೆ ಇಂಚು ಡೀಪ್ ಅಷ್ಟಾದ್ರೂ ಸರಿ, ಒಂಬತ್ತು ಇಂಚ್ ಇಟ್ರು ಸರಿ, ಹತ್ತುವರೆ ಇಂಚು ಇವ್ರು ಇಟ್ಟಿದಾರಲ್ಲ ಅಷ್ಟಾದ್ರೂ ಸರಿ. ಸೊ ಇಂಥವ್ರಿಗೆ ನೆಕ್ ಬಿಡ್ತು ಆ ಒಂದು ಮುಕ್ಕಾಲಿಂದ ಎರಡು ಇಂಚು, ಅಂದ್ರೆ ಫೋಲ್ಡೆಡ್ ಅಲ್ಲಿ ನಾನು ಹೇಳ್ತಾ ಇರೋದು. ಸೊ ಈ ರೀತಿ ಓಪನ್ ಇಟ್ಟಾಗ ಮೂರುವರೆಯಿಂದ ನಾಲ್ಕು ಇಂಚು ಒಳಗಡೆ ಇಡಬೇಕು ನೆಕ್ ಬಿಡ್ತು, ಓಕೆನಾ? ಇವ್ರು ಎಷ್ಟು ಇಟ್ಟಿದ್ದಾರೆ? ಐದೂವರೆ ಇಂಚು ಇಟ್ಟಿದ್ದಾರೆ, ಒಂದೂವರೆ ಇಂಚು, ನಾಲ್ಕು ಇಂಚ್ ಅಂತ ತಗೊಳ್ತೀವಿ ಅಂದ್ರು ಎಕ್ಸಾಕ್ಟ್ ಆಗಿ ಇಷ್ಟೊಂದು ಡೀಪ್ ಮತ್ತೆ ಇಷ್ಟೊಂದು ಬ್ರಾಡ್ ಇರೋದಕ್ಕೆ ನಾನಿರೋದು ನೆಕ್ ಬಿಡ್ತು ಒಂದು ಮುಕ್ಕಾಲ, ಅಂದ್ರೆ ಮೂರುವರೆ ಇಂಚ್ ಅಷ್ಟೇ. ಸೊ ಮೂರುವರೆ ಇಂಚಿಯಲ್ಲಿ ಒಂದು ಎರಡು ಎರಡು ಇಂಚು ನೆಕ್ ಬಿಡ್ತು ಜಾಸ್ತಿ ಇಟ್ಬಿಟ್ಟಿದ್ದಾರೆ, ಈ ಅಗಲ ಜಾಸ್ತಿ ಇಟ್ಬಿಟ್ಟಿದ್ದಾರೆ, ಎರಡು ಇಂಚು ಎಕ್ಸ್ಟ್ರಾ ಆಗ್ಬಿಟ್ಟಿದೆ. ಅಂದ್ರೆ ಇದು ಕಟಿಂಗ್ ಮಾಡಿ ಸೊ ಇದರಲ್ಲಿ ನೆಕ್ ಬಿಡ್ತು ಜಾಸ್ತಿ ಆಗಿದೆ, ನೆಕ್ ಡೀಪು ಜಾಸ್ತಿ ಆಗಿದೆ, ಓಕೆನಾ? ಸೊ ಇಷ್ಟು ಈ ಏನು ಮೂವತ್ತಾರು ಚೆಸ್ಟ್ಗೆ ಹತ್ತುವರೆ ಇಂಚು ಡೀಪ್ ನೆಕ್ ಇಟ್ಟಾಗ ಐದೂವರೆ ಇಂಚು ನೆಕ್ ಬಿಡ್ತಿದ್ರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಸೊ ಇಲ್ಲಿ ನಮ್ಗೆ ಯಾವುದು ಬೇರೆ ಆಪ್ಷನ್ ಇಲ್ಲ, ಕರೆಕ್ಟಾಗಿ ನಾನು ಇಲ್ಲಿಗೆ ಫಿನಿಶಿಂಗ್ ಕೊಡಬೇಕು. ಇಲ್ಲಿಗೆ ಏನಾದ್ರು ಫಿನಿಶಿಂಗ್ ಕೊಟ್ರೆ ವಿಚಿತ್ರವಾಗಿರುತ್ತೆ. ಸೊ ಇವಾಗ ಇದನ್ನ ಇಲ್ಲಿಗೆ ಕಟ್ ಮಾಡಿ ನೋಡಿ, ಈ ರೀತಿ ನಾವು ಫಿನಿಶಿಂಗ್ ಕೊಡ್ಲೇಬೇಕು, ಓಕೆನಾ? ಕೊಟ್ಟಾಗ ಇದೇನಾಗುತ್ತೆ, ಐದೂವರೆ ಅದು ಅದಿನ್ನು ಜಾಸ್ತಿ ಆಗುತ್ತೆ, ಶೋಲ್ಡರ್ ಡ್ರಾಪ್ ನಾವು ಅವಾಯ್ಡ್ ಮಾಡಕ್ ಆಗೋದೇ ಇಲ್ಲ, ಆಯ್ತಾ? ಫ್ರಂಟಲ್ಲೂ ಸೇಮ್ ಅದೇ ತರನೇ ಕೊಟ್ಬಿಟ್ಟಿರ್ತಾರೆ, ಫ್ರಂಟಲ್ಲೂ ಏನು ಕಡಿಮೆ ಮಾಡಿರಲ್ಲ, ಫ್ರಂಟಲ್ಲೂ ಸೇಮ್ ಹಂಗೆ ಕೊಟ್ಬಿಟ್ಟಿರ್ತಾರೆ. ಸೊ ಫ್ರಂಟಲ್ಲಿ ನಮ್ಗೆ ಆಪ್ಷನ್ ಇದೆ, ಕಡಿಮೆ ಮಾಡೋ ಆಪ್ಷನ್ ಇದೆ, ಬಟ್ ಇಲ್ಲಿ ಅಗಲ ಮತ್ತೆ ಇಲ್ಲಿ ಚಿಕ್ಕ, ಇಲ್ಲಿ ಅಗಲ ಆಗ್ಬಿಡುತ್ತೆ. ಸೊ ಇಲ್ಲಿ ಏನ್ ಅಗಲ ಇದೆ ಅದನ್ನೇ ನಾವು ಮ್ಯಾಚ್ ಮಾಡ್ಬೇಕು ಫ್ರಂಟ್ ಅಲ್ಲಿ. ಸೊ ಇಲ್ಲಿ ಡಿಫ್ರೆಂಟ್ ಇಲ್ಲಿ ಡಿಫ್ರೆಂಟ್ ಮಾಡಕ್ ಆಗಲ್ಲ, ಶೋಲ್ಡರ್ ಡ್ರಾಪ್ ಅವಾಯ್ಡ್ ಮಾಡ್ಲಕ್ ಆಗೋದೇ ಇಲ್ಲ, ಓಕೆನಾ? ಇದಕ್ಕೆ ಬೆಸ್ಟ್ ಆಪ್ಷನ್ ಕಟ್ಟೋದು, ಟೈಯಿಂಗ್ ಇಟ್ಬಿಡೋದು ಅಷ್ಟೇ. ನೆಕ್ಸ್ಟ್ ಸ್ಲೀವ್ ವಿಷಯಕ್ಕೆ ಬರೋಣ. ಸೊ ಇಷ್ಟೆಲ್ಲ ಮಾಡಿರ್ತಾರಲ್ವಾ, ಸೊ ಇಲ್ಲಿ ನಮ್ಗೆ ನೋಡಿ, ಇಲ್ಲಿ ಇಲ್ಲಿಗೆ ಫ್ರಂಟ್ ಬಂದ್ಬಿಡುತ್ತೆ, ಇಲ್ಲಿಗೂ ಫ್ರಂಟ್ ಬಂದ್ಬಿಡುತ್ತೆ. ಸೊ ಇಲ್ಲಿ ಬ್ಯಾಕ್ ಕವರ್ ಆಗುತ್ತೆ. ಸೊ ಇಲ್ಲಿ ಇವರಿಗೆ ಲೆಂತ್ ಸ್ಲೀವೇ ಬೇಕು, ಓಕೆನಾ? ಸೊ ಲೆಂತ್ ಸ್ಲೀವ್ ಅಂತ ಬಂದಾಗ ನೋಡಿ, ಇವ್ರದ್ದು ನೋಡಿ ಇಲ್ಲಿ ಮಾರ್ಕ್ ಹಾಕಿದ್ದಾರೆ ನೋಡಿ, ಇವರು ಒಂಬತ್ತುವರೆ ಇಂಚು ಮಾರ್ಕ್ ಹಾಕಿದ್ದಾರೆ. ಸ್ಟಿಚಿಂಗಿಗೆ ನನಗೆ ಇನ್ನೂ ಒಂದ್ ಇಂಚ್ ಎಕ್ಸ್ಟ್ರಾ ಬೇಕು, ಹತ್ತುವರೆ ಇಂಚು. ಆಕ್ಚುಲಿ ಒಂಬತ್ತುವರೆ ಇವ್ರು ಮಾರ್ಕ್ ಹಾಕಿದ್ದಾರೆ, ಬಟ್ ಇವ್ರು ನನಗೆ ಹೇಳಿರೋದು ನೋಡಿ ಇದೆಷ್ಟಿದೆ ಇಷ್ಟು ಇವ್ರದ್ದು ಸ್ಲೀವ್ ಮೆಷರ್ಮೆಂಟ್ ನೋಡಿ, ಹನ್ನೊಂದು ಇಂಚು ಸ್ಲೀವ್ ಉದ್ದ ಬೇಕು, ಓಕೆನಾ?
ಹನ್ನೊಂದು ಇಂಚು ಸ್ಲೀವ್. ಇಲ್ಲಿ ನನಗೆ ಇಲ್ಲಿ ಮೇಲೆ ಈ ತರ ತಗೊಳಕ್ ಆಗಲ್ಲ, ಏನಕ್ಕಂದ್ರೆ ಇಲ್ಲಿ ಫ್ರಂಟ್ ಪಾರ್ಟ್ ಬರುತ್ತೆ. ಸೊ ಅಲ್ಲಿ ಎಂಬ್ರಾಯ್ಡ್ರಿ ಮಾಡಿದಾರೆ ನೋಡಿ, ಈ ಫ್ರಂಟ್ ಪಾರ್ಟ್ ಇಲ್ಲಿ ಕವರ್ ಆಗುತ್ತೆ. ಸೊ ಇಲ್ಲಿ ನಾನು ಜಾಸ್ತಿ ಮೇಲಕ್ಕೆ ಬರಕ್ಕಾಗಲ್ಲ, ಓಕೆನಾ. ಕೆಳಗೆ ಮಾಡ್ಕೊಳ್ತೀನಿ ಅಂತ ಅಂದ್ರೆ ಇಲ್ಲಿವರೆಗೂ ಆಪ್ಷನ್ ಇದೆ. ಬಟ್ ಇವ್ರನ್ನ ಏನ್ ಮಾಡಿದಾನೆ, ಡಿಸೈನ್ ತಗೊಂಬಂದು ಮೇಲ್ ಹಾಕಿದಾನೆ. ಸೊ ಇಲ್ಲಿಗೆ ನಾನು ಇದನ್ನ ಕ್ಲೋಸ್ ಮಾಡ್ಬೇಕು. ಈ ತರ ನಾನು ಕ್ಲೋಸ್ ಮಾಡಿದ್ರೆ ಇದೊಂದು ಸ್ಲೀವ್ಗೆ ಒಂದು ಲುಕ್ ಬರುತ್ತೆ. ಈ ರೀತಿ ನಾನು ಕ್ಲೋಸ್ ಮಾಡಿದಾಗ ಅವ್ರದ್ದು ಸ್ಲೀವ್ ಲೆಂತ್ ಬಂದು ಹನ್ನೊಂದು ಇಂಚು. ಸೊ ಇಲ್ಲಿ ನೋಡಿ ಒಂಬತ್ತುವರೆ ಇಂಚು ಆಗುತ್ತೆ, ಒಂದೂವರೆ ಇಂಚು ಕಡಿಮೆ ಆಗೋಯ್ತು ಸ್ಲೀವ್ ಲೆಂತ್. ಸೊ ಅಲ್ಲೂ ಅವ್ರಿಗೆ ಅವ್ರು ಅನ್ಕೊಂಡಾಗ ಬಂದಿಲ್ಲ. ಇಲ್ಲೂ ನಾನೇನು ಚೇಂಜ್ ಮಾಡಕ್ಕಾಗಲ್ಲ. ಇಲ್ಲಿ ಚೇಂಜ್ ಮಾಡಕ್ ಹೋದ್ರೆ ನನಗೆ ಫ್ರಂಟ್ ಪಾರ್ಟ್ಗೆ ಬಟ್ಟೆ ಸಾಲಲ್ಲ. ಸೊ ನೋಡಿ ಇಲ್ಲಿ ಇನ್ನೂ ಒಂದ್ಸರಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಬ್ಯಾಕ್ ಪಾರ್ಟ್ ಫುಲ್ಲು ಕವರ್ ಆಗುತ್ತೆ. ಸೊ ಈ ಈ ಏನಿದೆ ಡೀಪ್ ನೆಕ್ಕು ಮತ್ತೆ ಇದನ್ನ ನಾನು ಸರಿ ಮಾಡಕ್ ಆಗಲ್ಲ, ಟೈಲರ್ ಸರಿ ಮಾಡಕ್ ಆಗಲ್ಲ. ಒಂದ್ಸರಿ ಇವ್ರು ಎಂಬ್ರಾಯ್ಡ್ರಿಂಗ್ ಆದ್ಮೇಲೆ ಮುಗೀತು ಕತೆ. ಸೊ ಫ್ರಂಟುನು ಅಷ್ಟೇ ಅದೇ ತರ ಮಾಡಿದ್ದಾರೆ. ಸೊ ನೆಕ್ಸ್ಟು ಇಲ್ಲಿ ಬ್ಯಾಕ್ ಪಾರ್ಟ್ ಬರುತ್ತೆ, ಇಲ್ಲಿ ಒಂದು ಫ್ರಂಟು ಇಲ್ಲಿ ಒಂದು ಫ್ರಂಟು ಕವರ್ ಆಗುತ್ತೆ, ಎರಡು ಸೈಡು ಆಲ್ಮೋಸ್ಟ್ ಇಲ್ಲಿವರೆಗೂ ಫ್ರಂಟ್ ಬಂದೇ ಬಿಡುತ್ತೆ. ಸೊ ಅದಾದ್ಮೇಲೆ ಇದನ್ನ ಇಲ್ಲಿಗೆ ಕ್ಲೋಸ್ ಮಾಡಿ ಅವ್ರಿಗೆ ಏನ್ ಹನ್ನೊಂದು ಇಂಚ್ ಇದೆ ಸ್ಲೀವ್ ಲೆಂತ್ ಅದನ್ನ ಕೊಡೋಣ ಅಂದ್ರೆ ಇಲ್ಲಿ ಆಪ್ಷನ್ ಇಲ್ಲ. ಸೊ ಇಲ್ಲಿ ಉದ್ದ ಸ್ಲೀವ್ ನೋಡಕ್ ಹೋದ್ರೆ ಇದೇನಾಗುತ್ತೆ, ನಾನು ಇಲ್ಲಿವರೆಗೂ ತಗೊಳ್ಬೇಕು ತಗೊಳ್ಬೇಕಾಗತ್ತೆ. ಸೊ ಇದು ವಿಚಿತ್ರವಾಗಿರುತ್ತೆ ಡಿಸೈನ್. ಈ ಏನಿದೆ ಈ ಡಿಸೈನ್ ಈ ಎಂಡಲ್ ಬಂದ್ರೆ ಚಂದ, ಸೆಂಟರ್ ಅಲ್ಲಿ ಈ ಡಿಸೈನ್ ಯಾವುದೇ ಕಾರಣಕ್ಕೂ ಬರಬಾರ್ದು. ಬೇಕಾದ್ರೆ ಇಲ್ಲಿ ಏನಾದ್ರೂ ಒಂದು ಫ್ಲವರ್ ಇತ್ತಾ ಓಕೆ ನಡೆಯುತ್ತೆ, ಬಟ್ ಈ ರೀತಿ ಎಡ್ಜ್ ಬಾರ್ಡರ್ ಎಡ್ಜ್ ಅಲ್ಲಿ ಏನ್ ಕೊಡ್ತಾರೆ ಡಿಸೈನ್ ಅದನ್ನ ತಗೊಂಡ್ ಬಂದು ಇಲ್ಲಿ ಇಟ್ಟಿದ್ದಾರೆ. ಸೊ ಇಲ್ಲೂ ನಾನೇನು ಮಾಡಕ್ಕಾಗಲ್ಲ. ಈಗ ಅವ್ರು ಅನ್ಕೊಂಡಂಗೆ ಇದು ಬ್ಲೌಸ್ ಬರಲ್ಲ. ಇಲ್ಲಿ ಏನ್ ಕೊಟ್ಟಿದ್ದಾನೆ ನಾನು ಆ ರೀತಿ ರೆಡಿ ಮಾಡ್ಬೋದಷ್ಟೇ. ಒಂಬತ್ತುವರೆ ಇಂಚು, ಅವ್ರು ಕೇಳ್ದಂಗೆ ಹನ್ನೊಂದು ಇಂಚು ಸ್ಲೀವ್ ಉದ್ದ ಬರಲ್ಲ, ಒಂಬತ್ತುವರೆ ಇಂಚು ಬರುತ್ತೆ. ಸೊ ಅದಾದ್ಮೇಲೆ ಒಂಬತ್ತು ಇಂಚು ಡೀಪ್ ನೆಕ್ ಬೇಕು, ಬಟ್ ಇದ್ರಲ್ಲಿ ಇರೋದು ಹತ್ತುವರೆ ಇಂಚು, ಅದು ಆಗತ್ತೆ, ಅದು ಹಂಗೆ ಬರುತ್ತೆ. ಇದು ಅಷ್ಟೇ ಸೇಮ್ ಹಂಗೆ ಬರುತ್ತೆ, ಇದ್ರ ಯಾವುದೇ ಚೇಂಜಸ್ ಬರಲ್ಲ. ಸೊ ಈ ರೀತಿ ಏನಕ್ಕಾಗಿರೋದು ಅಂದ್ರೆ ಕಸ್ಟಮರ್ ಯಾರಿದ್ದಾರೆ ಅವರೇ ಹೋಗಿ ಎಂಬ್ರಾಯ್ಡ್ರಿ ಹತ್ರ ಹಾಕಿಸ್ಕೊಂಡ್ ಬಂದಿರೋದು, ಓಕೆನಾ. ಎಂಬ್ರಾಯ್ಡ್ರಿ ಹಾಕೋನು ಆ ತಪ್ಪು ಮಾಡಿ ಮಾಡಿರುವಂತಹ ತಪ್ಪು ಇದು, ಎಂಬ್ರಾಯ್ಡ್ರಿ ಹಾಕೊಂಡ್ ಮಾಡಿರುವಂತಹ ತಪ್ಪು. ಕಸ್ಟಮರ್ಸ್ಗೆ ಏನ್ ಗೊತ್ತಾಗುತ್ತೆ, ಸುಮ್ನೆ ಅವ್ರು ಏನು ಹೋಗ್ತಾರೆ, ಒಂದ್ ಬ್ಲೌಸ್ ಮೆಷರ್ಮೆಂಟ್ ಕೊಡ್ತಾರೆ, ಅವನು ಹೆಂಗ್ ನೋಡ್ತಾನೋ ಏನೋ ಅವನಿಗೆ ಮನ್ಸ್ ಬಂದಂಗೆ ಹಾಕಿಟ್ಟಿರ್ತಾನೆ. ಸೊ ಇಲ್ಲಿ ಟೈಲರ್ಸ್ ಯಾವುದೇ ಮ್ಯಾಜಿಕ್ ಮಾಡಕ್ಕಾಗಲ್ಲ. ಸೊ ಅದಕ್ಕೆ ನಾನು ಕೆಲವು ಟೈಲರ್ಸ್ಗೆ ನಾನು ಏನ್ ಹೇಳೋದು ಅಂತ ಅಂದ್ರೆ, ಈಗ ಸಪೋಸ್ ಯಾವ್ದಾದ್ರು ಒಂದು ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ ಅನ್ಕೊಳ್ಳಿ, ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಶೋಲ್ಡರ್ ಡ್ರಾಪ್ ಆಗ್ತಿರುತ್ತೆ, ಅದನ್ನ ಸರಿ ಮಾಡಿ ಅಂತ ನಿಮಗೆ ಹೇಳ್ತಾರೆ, ಟೈಲರ್ಸ್ಗೆ ಹೇಳ್ತಾರೆ. ಸೊ ಅವಾಗ ನೀವ್ ಏನ್ ಮಾಡ್ಬೇಕು, ಸೊ ಅದ್ರಲ್ಲಿ ಏನಿದೆ ತಪ್ಪು ಅದನ್ನ ಕಂಡುಹಿಡಿದು ಶೋಲ್ಡರ್ ಜಾಸ್ತಿ ಇದೆಯಾ, ನೆಕ್ ವಿಡ್ತ್ ಜಾಸ್ತಿ ಇದೆಯಾ ಅದನ್ನ ನೋಡಿ ಅದನ್ನ ಕಡಿಮೆ ಮಾಡಿ. ನೀವೇ ಮೆಷರ್ಮೆಂಟ್ ಬ್ಲೌಸ್ ಕೊಡೋ ಅವಶ್ಯಕತೆನೇ ಇಲ್ಲ, ಓಕೆನಾ. ಮೆಷರ್ಮೆಂಟ್ ಬ್ಲೌಸ್ ಅವಶ್ಯಕ ಕೊಡೋ ಅವಶ್ಯಕತೆನೇ ಇಲ್ಲ. ನೀವು ಎಂಬ್ರಾಯ್ಡ್ರಿ ಅವನ ಹತ್ರ ಹೋಗಿ ಜಸ್ಟ್ ಇದೊಂದು ಪೀಸ್ ತಗೊಂಡು ಹೋಗಿ ಒಂದು ಡಿಸೈನ್ ಸೆಲೆಕ್ಟ್ ಮಾಡಿ ಎಂಬ್ರಾಯ್ಡ್ರಿ ಅವನ ಹತ್ರ ಹೋಗಿ ನಿಮ್ಗೆ ಏನ್ ಬೇಕು, ಬ್ಲೌಸ್ ನ ಲೆಂತ್ ನಿಮ್ಗೆ ಕರೆಕ್ಟ್ ಎಕ್ಸಾಕ್ಟ್ ಎಷ್ಟು ಬೇಕು, ಬ್ಲೌಸ್ ಲೆಂತ್ ಇಷ್ಟು ಬೇಕು ನನಗೆ, ರೆಡಿ ನನಗೆ ಬೇಕು ಅಂತ ಹೇಳಿ. ಅದಾದ್ಮೇಲೆ ಸ್ಲೀವ್ ಲೆಂತ್ ಹೇಳಿ, ಅದಾದ್ಮೇಲೆ ಬ್ಯಾಕ್ ಅಲ್ಲಿ ಡೀಪ್ ಹೇಳಿ. ಸೊ ಅದಾದ್ಮೇಲೆ ಈ ನೆಕ್ ವಿಡ್ತ್ ಬಂದು, ಸೊ ಇದಕ್ಕೆ ನಾನು ಮೂರುವರೆ ಇಂಚ್ ಇಡ್ತಿದ್ದೆ. ಸೊ ಇಲ್ಲಿ ಐದೂವರೆ, ಎರಡು ಇಂಚ್ ಎಕ್ಸ್ಟ್ರಾ ಆಗ್ಬಿಟ್ಟಿದೆ ಬಿಡಿ, ತುಂಬಾನೇ ಬ್ರಾಡ್ ಆಗ್ಬಿಡುತ್ತೆ ಇದು. ಸೊ ಇಲ್ಲಿ ಎಷ್ಟು ಇಟ್ಕೊಬೇಕು ಅನ್ಕೊಂಡಿದ್ದೀರಾ ನೀವು, ನಿಮ್ಮ ಏನ್ ಮೆಷರ್ಮೆಂಟ್ ಇರುತ್ತೆ ಅದ್ರ ಮೇಲೆ. ಸಪೋಸ್ ಇಲ್ಲಿ ನಾಲ್ಕು ಇಂಚು, ಈ ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚ್ ಇಡ್ಬೇಕು ಅಂತಿದ್ದೀರಾ, ಸೊ ಅದನ್ನ ಹೇಳಿ. ಅಥವಾ ಮೂರುವರೆ ಇಡ್ಬೇಕು ಅಂತ ಹೇಳ್ತಿದ್ದೀರಾ, ಅದನ್ನ ಹೇಳಿ. ಅಥವಾ ನಾಲ್ಕೂವರೆ ಇಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಅದನ್ನ ಹೇಳಿ. ಅವನಿಗೆ ಅಲ್ಲಿ ಮೆಷರ್ಮೆಂಟ್ ಬರ್ಸ್ಬಿಟ್ಟು ಬಂದ್ಬಿಡಿ. ಸೊ ಆವಾಗ ನೀವ್ ಏನ್ ಹೇಳಿರ್ತೀರಾ ಮೆಷರ್ಮೆಂಟ್ ಮೇಲೆ ಅವನು ಡ್ರಾ ಮಾಡ್ಬಿಟ್ಟು ಡಿಸೈನ್ ಹಾಕ್ತಾನೆ. ಅದ್ ಅದ್ಬಿಟ್ಟು ನೀವು ಇದನ್ನ ಕಸ್ಟಮರ್ಸು ಯಾರು ನೀವು ಬ್ಲೌಸ್ ಸ್ಟಿಚ್ ಮಾಡಲ್ಲ, ನೀವು ಅಂಥವ್ರು ನನ್ನ ವಿಡಿಯೋ ನೋಡ್ತಾ ಇದ್ರೆ, ಸೊ ನೀವು ಅಷ್ಟೇನೆ, ಆ, ನೀವು ಮೆಷರ್ಮೆಂಟ್ ಹೇಳಕ್ಕಾಗಲ್ಲ ಕಸ್ಟಮರ್ಸ್ಗೆ, ಟೈಲರಿಂಗ್ ಗೊತ್ತಿಲ್ಲ ಅಂದ್ರೆ ಮೆಷರ್ಮೆಂಟ್ ಹೇಳಕ್ಕಾಗಲ್ಲ. ಆವಾಗ ನೀವೇ ಡಿಸೈನ್ ಮಾಡಿಸಿ, ಅದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ನೀವು ನಿಮ್ ಟೈಲರ್ ಹತ್ರ ಹೋಗಿ ನನಗೆ ಮೆಷರ್ಮೆಂಟ್ ಕೊಡಿ, ನಾನು ಎಂಬ್ರಾಯ್ಡ್ರಿ ಹಾಕಿಸ್ಬೇಕು, ಮೆಷರ್ಮೆಂಟ್ ಕೊಡಿ, ನಾನು ಎಂಬ್ರಾಯ್ಡ್ರಿ ಹಾಕ್ಸ್ಕೊಂಬಂದ್ ಕೊಡ್ತೀನಿ ಅಂತ ಹೇಳಿದ್ರೆ ಅವರು ನಿಮ್ಮ ಎಕ್ಸಾಕ್ಟ್ ಮೆಷರ್ಮೆಂಟ್ ಹೇಳ್ಬಿಡ್ತಾರೆ. ಸೊ ಇವಾಗ ನನ್ನ ಹತ್ರ ರೆಗ್ಯುಲರ್ ಆಗಿ ಸ್ಟಿಚ್ ಮಾಡಿಸ್ತಿರ್ತಾರೆ, ಓಕೆನಾ? ಮೊದ್ಲಿಂದನೂ ನಮ್ಮ ಹತ್ರ ಸ್ಟಿಚ್ ಮಾಡಿಸ್ತಿರ್ತಾರೆ, ಎಲ್ಲೂ ಹೋಗಿರಲ್ಲ. ಸೊ ಅವ್ರದ್ದೆಲ್ಲ ಮೆಷರ್ಮೆಂಟ್ಸ್ ನನ್ಗೆ ಹಾಗೆ ಮೈಂಡಲ್ಲಿ ಇರುತ್ತೆ. ಅವ್ರೇನಾದ್ರೂ ಕಾಲ್ ಮಾಡ್ಬಿಟ್ಟು ನಾನು ಎಂಬ್ರಾಯ್ಡ್ರಿ, ನಾನು ಅವರಿಗೆಲ್ಲ ಇನ್ಫಾರ್ಮ್ ಮಾಡ್ಬಿಟ್ಟಿದ್ದೀನಿ, ನೋಡಿ ನೀವಾಗ ನೀವೇ ಎಂಬ್ರಾಯ್ಡ್ರಿ ಮಾಡಿಸ್ತೀನಿ ಅನ್ನಂಗಿದ್ರೆ ನಾನು ಹೇಳ್ತೀನಿ ಮೆಷರ್ಮೆಂಟ್ ಅದ್ರ ಪ್ರಕಾರ ಮಾಡಿ, ಅವಾಗ ನೀಟಾಗಿ ಬ್ಲೌಸ್ ಬರುತ್ತೆ. ಸೊ ಅವ್ನು ಇಷ್ಟ ಬಂದಂಗೆ ಹಾಕೊಟ್ರೆ ನಾನು ಅವ್ನು ಏನ್ ಮಾಡಿದಾನೆ ನಾನು ಅದನ್ನ ಸ್ಟಿಚ್ ಮಾಡ್ಕೊಡ್ಬಲ್ಲೆ ಅಷ್ಟೇ, ಅದ್ ಬಿಟ್ಟು ನಾನು ಅದ್ರಲ್ಲಿ ಏನು ರೆಡಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತೀನಿ. ಸೊ ಕೆಲವರು ನನ್ನ ಹತ್ರನೇ ಮಾಡಿಸ್ತಾರೆ, ಕೆಲವರು ಬೇರೆ ಕಡೆ ಡಿಸೈನ್ ನೋಡಿರ್ತಾರೆ, ಅವ್ರಿಗೆ ಇಷ್ಟ ಆಗಿರುತ್ತೆ, ಅದು ನಮ್ಮ ಹತ್ರ ಇರಲ್ಲ ಅನ್ಸ್ ಅಂತನೋ, ಅಥವಾ ಅವರು ಕೆಲವರು ಅವರೇ ಎಂಬ್ರಾಯ್ಡ್ರಿ ಮಾಡ್ತಾರೆ, ಕೆಲವರು ಅವರು ಕಸಿನ್ಸು ಫ್ರೆಂಡ್ಸ್ ಎಲ್ಲ ಮಾಡ್ತಿರ್ತಾರೆ. ಸೊ ಅವಾಗ ಫೋನ್ ಮಾಡಿ ಕೇಳ್ತಾರೆ, ಮೇಡಮ್ ನಂದು ಮೆಷರ್ಮೆಂಟ್ ಹೇಳ್ಬಿಡಿ ಅಂತ. ಸೊ ಇಷ್ಟಿಡಿ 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 ಅಂತ ಹೇಳ್ಬಿಡ್ತೀನಿ. ಸೊ ಅವ್ರು ಹೋಗಿ ಯಾರು ಎಂಬ್ರಾಯ್ಡ್ರಿ ಮಾಡ್ತಾರೆ ಅವ್ರ ಹತ್ರ ಮೆಷರ್ಮೆಂಟ್ ಕೊಟ್ಟು ಎಂಬ್ರಾಯ್ಡ್ರಿ ಹಾಕ್ಸ್ಕೊಂಡ್ಬರ್ತಾರೆ, ನೀಟಾಗಿ ಬರುತ್ತೆ. ಸೊ ಇದಿಷ್ಟು ನೀವು ಎಂಬ್ರಾಯ್ಡ್ರಿನಲ್ಲಿ ಪಾಲಿಸಲೇಬೇಕಾಗಿರುವಂಥದ್ದು. ಎಂಬ್ರಾಯ್ಡ್ರಿ ಮಾಡ್ಸಕ್ ಹೋದಾಗ ನಿಮ್ಗೆ ಬೇಕಾಗಿರುವಂತಹ ಮೆಷರ್ಮೆಂಟ್ಸ್ ನೋಟ್ ಮಾಡ್ಕೊಳ್ಳಿ. ಇನ್ನೊಂದ್ಸರಿ ಹೇಳ್ತೀನಿ, ಮೊದ್ಲಿಗೆ ಬೇಕಾಗಿರುವಂಥದ್ದು ಬ್ಲೌಸ್ ಲೆಂತ್ ರೆಡಿ, ಅದಾದ್ಮೇಲೆ ಬ್ಯಾಕ್ ನೆಕ್ ಡೀಪ್, ಅದಾದ್ಮೇಲೆ ನೆಕ್ ವಿಡ್ತ್, ಫ್ರಂಟ್ ಆಗ್ಲಿ ಬ್ಯಾಕ್ ಆಗ್ಲಿ ನೆಕ್ ವಿಡ್ತ್, ಅದಾದ್ಮೇಲೆ ಸ್ಲೀವ್ ಲೆಂತ್, ಅದಾದ್ಮೇಲೆ ಸ್ಲೀವ್ ಲೆಂತ್, ಅದಾದ್ಮೇಲೆ ಈ ತೋಳಿನ ಸುತ್ತಳತೆ. ಕೆಲವ್ರು ಏನ್ ಮಾಡ್ತಾರೆ, ಇಷ್ಟಿಷ್ಟೇ ಮಾಡ್ಬಿಡ್ತಾರೆ. ಏನಿರುತ್ತೆ ಈ ಜಾಗದಲ್ಲಿ ಇಲ್ಲಿಂದ ಬಂದಾಗ ಇಲ್ಲಿಗೆ ಸ್ಟಾಪ್ ಆಗಿರುತ್ತೆ. ಸೊ ನೀವು ಅಲ್ಲಿ ಮಸ್ಟ್ ಸ್ಲೀವ್ ರೌಂಡ್ ನಿಮ್ದು ಸಪೋಸ್ ಪೂರ್ತಿ ಇಲ್ಲಿಂದ ಇಲ್ಲಿಗೆ ಹನ್ನೆರಡು ಇಂಚ್ ಇದ್ರೆ ನೀವು ಹನ್ನೆರಡುವರೆನೇ ಹೇಳಿ, ಪರವಾಗಿಲ್ಲ, ಬಟ್ ಕಡಿಮೆ ಮಾತ್ರ ಹೇಳ್ಬಾರ್ದು. ಇದಿಷ್ಟು ಹೇಳಿ ನೀವು ಎಂಬ್ರಾಯ್ಡ್ರಿ ಮಾಡಿಸಿ, ತುಂಬಾ ಚೆನ್ನಾಗಿ ಬರುತ್ತೆ. ಏನೋ ಒಂದು ನಾವು ಮಾಡಿಸ್ಕೊಂಡೋಗಿ ಕೊಟ್ರೆ ಕಸ್ಟಮರ್ಸ್ ಸೊ ಇದಿಷ್ಟು ಯಾರ್ಯಾರು ಬಿಗಿನರ್ಸ್ ಇದ್ದೀರಾ, ಯಾರ್ಯಾರು ಇನ್ನು ಇನ್ನು ಈಗ ಕಲಿತಿದ್ದೀರಾ ಅಥವಾ ಯಾರ್ಯಾರೆಲ್ಲ ಟೈಲರ್ಸ್ ಇಟ್ಟಿದ್ದೀರಾ, ಸೊ ಇದೆಲ್ಲ ಇನ್ಫಾರ್ಮೇಶನ್ ಗೊತ್ತಿಲ್ಲ ಅನ್ಕೊಳ್ತೀರಾ, ಸ್ವಂತವರಿಗೆ ಇದೆಲ್ಲ ತುಂಬಾನೇ ಉಪಯುಕ್ತವಾದಂತಹ ಮಾಹಿತಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಅಕ್ಟೋಬರ್ ಹದಿನಾರನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ನಿಮಗೆ ಶುರುವಾಗ್ತಾ ಇದೆ. ಯಾರ್ಯಾರಿಗೆ ಕ್ಲಾಸ್ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.